karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಏನು ಘಟನೆ ನಡೆದಿತ್ತು ಭಾನುವಾರ ಸಂಜೆ ನಡೆದಂಥ ಘಟನೆ 7ನೇ ತಾರೀಕು. ಆ ಘಟನೆ ಹಿನ್ನೆಲೆಯಲ್ಲಿ ಒಂದು ಆ ಘಟನೆ ಬಗ್ಗೆ, ನಂತರ ಆ ಘಟನೆ ಹಿನ್ನೆಲೆಯಲ್ಲಿ ನಾವೇನು ಇಲ್ಲಿ ಕೈಗೊಂಡಿದ್ದೇವೆ ಮದ್ದೂರು ನಗರದಲ್ಲಿ ಬಂದೋಬಸ್ತ್ನ, ಇದ್ರ ಬಗ್ಗೆ ತಮ್ಮಗಳಿಗೆ ವಿವರವಾಗಿ ತಿಳಿಸ್ಲಿಕ್ಕೆ ಇದನ್ನು ಕರೆದಿದ್ದೇನೆ, ತಮ್ಮನ್ನೆಲ್ಲ ಕರೆದಿದ್ದೇನೆ. ಭಾನುವಾರ ಸಂಜೆ ಸುಮಾರು 7ರಿಂದ 7:05 ಸಮಯದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಪ್ರಾಥಮಿಕವಾದ ಘಟನೆ. ಒಂದು ಪ್ರೊಸೆಷನ್ ಹೋಗಬೇಕಾದ್ರೆ ಒಂದು ಕಡೆಯಿಂದ ಕಲ್ಲು ತೂರಾಟ ಆಗುತ್ತೆ, ನಂತರ ಈ ಕಡೆಯಿಂದ ರಿಟ್ಯಾಲಿಯೇಷನ್ ಆಗ್ತದೆ. ಇದಾದಮೇಲೆ ಅಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳೇನಿದ್ರು ತಕ್ಷಣ ವಿತಿನ್ 5 ಮಿನಿಟ್ಸ್ ಅಲ್ಲೇನೋ ಒಂದು ಗುಂಪಿತ್ತು, ಗುಂಪು ಘರ್ಷಣೆ ಮಾಡ್ಕೊಳ್ಳೋಂಥ ಸಾಧ್ಯತೆ ಇತ್ತು. ಕಲ್ತೂರಾಟ ಆದಮೇಲೆ ಅದನ್ನು ವಿತಿನ್ 5 ಮಿನಿಟ್ಸ್ ಅದನ್ನು ಡಿಸ್ಪರ್ಸ್ ಮಾಡಿ ಕಳಿಸಿದ್ದಾರೆ. ಅದರ ನಂತರ ಎಲ್ಲ ಹಿರಿಯ ಅಧಿಕಾರಿಗಳು ಸಹ ಮತ್ತು ಜೊತೆಗೆ ಸಾಕಷ್ಟು ಅಡಿಷನಲ್ ಫೋರ್ಸಸ್ ತೊಗೊಂಬಿಟ್ಟು ಡೆಪ್ಲಾಯ್ಮೆಂಟ್ ಮಾಡ್ಕೊಂಬಿಟ್ಟು ಮತ್ತು ಆ ಘಟನೆಯಿಂದ ಮುಂದೆ ಯಾವುದೇ ಕೈ ಮೀರಿ ಹೋಗೋ ಒಂದು ಘಟನೆ ಏನು ಕೈ ಮೀರಿ ಹೋಗದೇ ಇರೋ ಥರ ನೋಡ್ಕೊಳ್ಳಿಕ್ಕೆ ಎಲ್ಲ ಒಂದು ಪ್ರಾಥಮಿಕವಾಗಿ ಮತ್ತು ಪ್ರಿವೆಂಟಿವ್ ಆ್ಯಕ್ಷನ್ನ ಎಲ್ಲ ಅಧಿಕಾರಿಗಳು ಇಲ್ಲಿ ತೊಗೊಂಡಿದ್ದಾರೆ. ಇದರ ನಂತರ ಅದಕ್ಕೆ ಏನು 7ನೇ ತಾರೀಕು ಸಾಯಂಕಾಲ ಪ್ರಕರಣ ಆಯಿತು, ಘಟನೆ ಆಯಿತು. ಅದನ್ನು ವಿರೋಧಿಸಿ ನಿನ್ನೆ ಒಂದು ರ್ಯಾಲಿನ ಕೆಲವು ಸಂಘಟನೆಗಳು ಮಾಡಿದ್ದಾರೆ. ಅದಕ್ಕೂ ಸಹ ವಿಶೇಷವಾದ ಬಂದೋಬಸ್ತನ್ನು ನಾವು ಕಲ್ಪಿಸಲಾಗಿತ್ತು. ಅಲ್ಲೂ ಸಹ ನೀವುಗಳು ಅಬ್ಸರ್ವ್ ಮಾಡಿದ್ದೀರಾ, ಕೆಲವು ಸೆನ್ಸಿಟಿವ್ ಏರಿಯಾಗಳಿಗೆ ಕೆಲವು ಯಾರು ಪ್ರೊಟೆಸ್ಟರ್ಸು ನುಗ್ಗಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಬೇಕಾದ್ರೆ ಜಸ್ಟ್ ಪ್ರಿವೆಂಟ್ that, ಎಷ್ಟು ಬೇಕೋ ಅಷ್ಟಕ್ಕೆ ಮಿನಿಮಮ್ ರಿಕ್ವೈರ್ಡ್ ಫೋರ್ಸ್ನ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಉಪಯೋಗಿಸ್ಕೊಂಡು ಅದನ್ನು ಪೀಸ್ಫುಲ್ಲಾಗಿ ಆಗೋ ಥರ ಅಂತಲೇ ಎನ್ಶೂರ್ ಮಾಡಿದ್ದಾರೆ. ನಿನ್ನೆನೂ ಸಹ ಸಾಕಷ್ಟು ಅಧಿಕಾರಿಗಳು, ನಿನ್ನೆ 7 ಜನ SPಗಳಿದ್ದರು, 3 ಅಡಿಷನಲ್ SPಸು, 10 ಜನ DSP rank officers, 30 inspectors, 32 sub inspectors ಮತ್ತು 600 ಜನ HCPCs civil ಹೇಳ್ತಾ ಇದ್ದೀನಿ, ಮತ್ತು 24 KSRP platoons, 10 DR platoons ಇತ್ತು. ಇದಕ್ಕೆ ಕೆಲವು ಜೊತೆಗೆ ಕ್ವಿಕ್ ರಿಯಾಕ್ಷನ್ ಟೀಮ್ಸ್ ಸಹ ಇದ್ವು. ನಾವು ಡ್ರೋನ್ಸ್ನ ಸಹ ನೆನ್ನೆ ಡೆಪ್ಲಾಯ್ಮೆಂಟ್ ಮಾಡಿಕೊಂಡು ಸಾಕಷ್ಟು ಪ್ರಿವೆಂಟ್ ಎಲ್ಲ ಏನೂ ತೊಂದರೆ ಆಗದಂಗೆ ಪ್ರಿವೆಂಟ್ ಮಾಡಲಿಕ್ಕೆ ಆದಷ್ಟೆಲ್ಲ ಕ್ರಮಗಳನ್ನ ತೊಗೊಂಡಿದ್ದೇವೆ. ಅದೇ ಬಂದೋಬಸ್ತ್ನ ಇವತ್ತು ನಾವು ಕಂಟಿನ್ಯೂ ಮಾಡಿದ್ದೇವೆ. ನಿಮಗೆಲ್ಲರಿಗೂ ಗೊತ್ತಿದೆ, ಇವತ್ತು ಮದ್ದೂರಿನ ಬಂದ್ ಕಾಲ್ ಕೊಟ್ಟಿದ್ದಾರೆ. ಜೊತೆಗೆ ಪಕ್ಕದ ಬೆಸಗರಹಳ್ಳಿ ಮತ್ತು KM ದೊಡ್ಡಿ ನಗರ ಬಂದ್ ಕಾಲ್ನ ಕೊಟ್ಟಿದ್ದಾರೆ. ಇದಕ್ಕೂ ಸಹ ನಾವು ರಿಕ್ವೈರ್ಡ್ ಬಂದೋಬಸ್ತ್ನ ಭಾಳಷ್ಟು ಪ್ಲ್ಯಾನ್ ಮಾಡಿ ಬಂದೋಬಸ್ತ್ನ ಮಾಡಿದ್ದೇವೆ. ರಾತ್ರಿ ಹೊತ್ತು ವಿಶೇಷವಾಗಿ ಯಾರೂ ಮಿಸ್ಚೀಫ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಪಿಕೆಟಿಂಗ್ ಪಾಯಿಂಟ್ಸ್ ಇರ್ಬೋದು, ಅದ್ರ ಜೊತೆಗೆ ನಾಕಾ ಪಾಯಿಂಟ್ಸು ಮತ್ತು ಪ್ಯಾಟ್ರೋಲಿಂಗ್ ಟೀಮ್ಸು ಮತ್ತು ಸ್ಟ್ರೈಕಿಂಗ್ ಫೋರ್ಸಸ್ ಇಟ್ಕೊಂಡು ನಾವು ವಿಶೇಷವಾದ ಬಂದೋಬಸ್ತ್ನ ರಾತ್ರಿ ಹೊತ್ತು ಸಹ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ಬಂದ್ಗೋಸ್ಕರ ಬಂದೋಬಸ್ತ್ ಏನಿದೆ ಮಾಡ್ತಾ ಇದ್ದೇವೆ. ನಂತರ ಇವತ್ತು ಮಧ್ಯಾಹ್ನ DC ಅವರು ಕುಮಾರ್ ಅವರು ಇಲ್ಲ ಇದ್ದಾರೆ, ಮತ್ತು SP ಅವರು ಮಲ್ಲಿಕಾರ್ಜುನ್ ಇವರು, ಮತ್ತು ಮಾನ್ಯ ಏನು ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಒಂದು ಪೀಸ್ ಕಮಿಟಿ ಮೀಟಿಂಗ್ ಸಹ ಆಗ್ತಾಯಿದೆ. ಒಂದು ಈ ಆಲ್ರೆಡಿ ನಡೆದಿರುವಂಥ ಘಟನೆಗಳ ಬಗ್ಗೆ ಅದನ್ನು ಒಂದು ವಾತಾವರಣ ತಿಳಿಗೊಳಿಸಲಿಕ್ಕೋಸ್ಕರ ಒಂದು. ಎರಡನೇದಾಗಿ ನಾಳೆ ಸಾಮೂಹಿಕ ಗಣಪತಿ ವಿಸರ್ಜನಾ ಕಾರ್ಯಕ್ರಮನ ಮಾಡಬೇಕು ಅಂತ ಕೆಲವು ಸಂಘಟನೆಗಳು ಪ್ಲ್ಯಾನ್ ಮಾಡಿರೋದ್ರಿಂದ ಅದನ್ನು ಪ್ಲ್ಯಾನ್ ಮಾಡಲಿಕ್ಕೆ, ಅದನ್ನು ರೂಪುರೇಷೆಗಳನ್ನ ತಯಾರಿಸಲಿಕ್ಕೋಸ್ಕರ, ಡಿಸ್ಕಸ್ ಮಾಡಲಿಕ್ಕೋಸ್ಕರ ಈ ಪೀಸ್ ಕಮಿಟಿ ಮೀಟಿಂಗ್ನ ಕರೆಯಲಾಗಿದೆ. ಅದಕ್ಕೂ ನಾವು ವಿಶೇಷವಾದ ಬಂದೋಬಸ್ತ್ನ ನಾವು ಕಲ್ಪಿಸ್ತೇವೆ. ಈಗ 144 ಮೊನ್ನೆ 7ನೇ ತಾರೀಕು ರಾತ್ರಿ ಜಾರಿ ಘೋಷಣೆಯಾಗಿ ನಾಳೆ ಬೆಳಿಗ್ಗೆ 6 ಗಂಟೆ ತನಕ ಅದು 144 ಸದ್ಯಕ್ಕೆ ಜಾರೀಲಿದೆ. ಮತ್ತು ಲಿಕ್ಕರ್ ಬ್ಯಾನ್ ಆರ್ಡ್ರ್ ಏನು ಜಿಲ್ಲಾಧಿಕಾರಿಗಳು ಮಾಡಿದರು, ಅದು ಸಹ ನಾಳೆ ಮಿಡ್ ನೈಟ್ ತನಕ ಇದೆ. ಸೊ ಇಷ್ಟು. ಮೊದಲನೇ ದಿವಸ ಏನು ಪ್ರಕರಣ ಆಗಿತ್ತು, ಆ ಪ್ರಕರಣದಲ್ಲಿ ಕೇಸ್ನ ದಾಖಲು ಮಾಡಿಕೊಂಡು ಒಟ್ಟು 22 ಆರೋಪಿಗಳು ಅರೆಸ್ಟ್ ಆಗಿ ಅವ್ರನ್ನ ಆಲ್ರೆಡಿ ಜುಡಿಷಿಯಲ್ ಕಸ್ಟಡಿಗೆ ಕಳಿಸ್ಕೊಡ್ಲಾಗಿದೆ. ಏನು ಕಾನ್ಸ್ಪಿರೇಸಿ ಯಾರಾದರೂ ಏನು ಕಾರಣಕ್ಕಾಯಿತು ಅದನ್ನು ಪೂರ್ತಿ ನಾವು ರೂಟ್ಸ್ಗೆ ಹೋಗಬೇಕಾಗಿದೆ. ತನಿಖೆ ನಡೀತಾ ಇದೆ. ನಡೆದಂಥ ಸಂದರ್ಭದಲ್ಲಿ ಮುಂದಕ್ಕೆ ತಮ್ಮಗಳ ಗಮನಕ್ಕೆ ಏನು ಅದನ್ನು ಔಟ್ಕಮ್ ಇರುತ್ತೆ ತಿಳಿಸ್ತೇವೆ. ಸದ್ಯಕ್ಕೆ ಪರಿಸ್ಥಿತಿ ಶಾಂತಿ ಇದೆ. ನಾವು we are in fully control of the situation. ಮತ್ತು ಮುಂದೆ ಏನು ಆಗದಂಗೆ ನೋಡ್ಕೊಳ್ಳಿಕ್ಕೆ ನಾವೆಲ್ಲ ರೀತಿಯಲ್ಲೂ ಪ್ರಿಪೇರ್ಡ್ ಇದ್ದೀವಿ.
ಅಂದರೆ ಪ್ರಕರಣದ ಪ್ರಾಥಮಿಕ ಮಾಹಿತಿ ಏನಿದೆ ಸರ್?
ಅಂದರೆ ಪ್ರಾಥಮಿಕ ಮಾಹಿತಿ ಅಂದರೆ ಒಂದಂತೂ ನಾವು ಕೆಲವು CCTVಸು ಎಲ್ಲ ನೋಡಿದಾಗಿದೆ, ಒಂದು ಲೈಟ್ ಆಫ್ ಆಗಿದೆ ಆ ಟೈಮಲ್ಲಿ, ಅಷ್ಟು ಮಾತ್ರ ಇದೆ. ಕಲ್ಲು ಒಡೆದು ಕಲ್ಲು ಬಂದಿದೆ ಒಂದು ಕಡೆಯಿಂದ, ಕಲ್ಲು ಬಿದ್ದಿದೆ, ಅದರಲ್ಲಿ ಎರಡನೇ ಮಾತಿಲ್ಲ. ಯಾಕಂದರೆ ಕೆಲವು CCTVನಲ್ಲೂ ಕಾಣಿಸ್ತಾ ಇದೆ. ಬಟ್ ಅದರಲ್ಲಿ ಕಾನ್ಸ್ಪಿರಸಿ ಇದೆಯಾ, ಯಾವ ಥರ ಆಗಿರ್ಬೋದು, ರೂಟ್ ಕಾಸ್ ಏನಿರ್ಬೋದು ಅಂತ ಅದ್ರ ಬಗ್ಗೆ ತನಿಖೆ ಮಾಡ್ತಾ ಇದ್ದೀವಿ. ಆದಮೇಲೆ ತಮ್ಮ ಗಮನಕ್ಕೆ ತರ್ತೇವೆ.
ಅಂದರೆ ಮೇಲ್ನೋಟಕ್ಕೆ ಪ್ರೀ ಪ್ಲ್ಯಾಂಡ್ ಅಂತ ಅನ್ನಿಸ್ತಿದೆಯಾ ಸರ್?
ಅದು ಈ ಹಂತದಲ್ಲಿ ನಾವು ಪ್ರೀ ಪ್ಲ್ಯಾನ್ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಡೆಫಿನೆಟ್ಲಿ ಏನಾಗಿದೆ, ಲೈಟ್ ಆಫ್ ಮಾಡಿರೋದು ಸ್ವಲ್ಪ ನಮ್ಗೆ ಡೌಟ್ ಆಗ್ತಾಯಿದೆ. ಪ್ಲ್ಯಾನ್ ಇರ್ಬೋದಾ ಏನು ಅಂತ ಸ್ವಲ್ಪ ಡೌಟ್ ಆಗ್ತಾಯಿದೆ. ಅದನ್ನು ವೆರಿಫೈ ಮಾಡಿ ಅದರಿಂದ ಯಾರಿದ್ದಾರೆ, ಈಗ ಏನಾಗಿದೆ ನಮಗೆ, ನಾವು ವಿಶೇಷವಾಗಿ ನಾವು ಏನೀಗ ಅರೆಸ್ಟ್ ಮಾಡಿದ್ದೇವೆ ಎಲ್ಲರನ್ನೂ ಸಹ ವಿತ್ ಎವಿಡೆನ್ಸ್, ಯಾರ್ಯಾರು ಕಲ್ತೂರಾಟದಲ್ಲಿ CCTV ಇತ್ತು, ವೀಡಿಯೋಗಳಿತ್ತು, ನೋಡಿ ಪ್ರಾಪರಾಗಿ ಅದನ್ನು ಅನಲೈಸ್ ಮಾಡಿಬಿಟ್ಟೆ ಮಾಡಿದ್ದೇವೆ. ಜೊತೆಗೆ ಒಂದು ಈಗ ಮೇಲ್ನೋಟ ಕಂಡವ್ರನ್ನಂತೂ ಮಾಡಿದೆ. ಏನಾದರೂ ಬ್ಯಾಕ್ಗ್ರೌಂಡಲ್ಲಿ ಯಾರು ಇದ್ದಾರಾ, ನೀವೇನಾದ್ರು ಹೇಳತ್ತೆ ಡೌಟ್ ಪಡ್ತಾ ಇರೋದಾರ, ಪ್ರೀ ಪ್ಲ್ಯಾಂಡ್ ಇದೆಯಾ, ಆ ಥರ ಇದ್ದರೆ ಅದನ್ನು ಸಹ ಕೂಲಂಕುಷವಾಗಿ ತನಿಖೆ ಮಾಡಿ. ಯಾಕಂದರೆ ಈಗ ನಾವು ಮೇಯ್ನ್ ಸಿಚುವೇಷನ್ನ ನಾವು ಹ್ಯಾಂಡಲ್ ಮಾಡುವಂಥದ್ದು ನಾವು ಮೇಯ್ನು ಇದಕ್ಕೆ ಒತ್ತು ಕೊಡ್ತಾ ಇದ್ದೀವಿ. ತನಿಖೆ ಒಂದು ಟೀಮ್ ಮಾಡ್ತಾ ಇದ್ದಾರೆ. ಆದರೂ ಸಹ ಅದ್ರ ಇನ್ನೂ ಹೆಚ್ಚದಾಗಿ ನಾವು ಗಮನ ಕೊಡಲಿಕ್ಕೆ ಇನ್ನೂ ಮಾಡಿಕೊಂಡು ನೋಡ್ಬಿಟ್ಟು ನಿಮ್ಗೆ.